ಎಲ್ಲ ದೇವಾನು ದೇವತೆಗಳು, ಎಲ್ಲ ಶಕ್ತಿಗಳು ನಮ್ಮೊಳಗೆ ಇರುವಾಗ ನಾವು ಹುಡುಕುದೆಂತದಕ್ಕೆ, ಓಡುದೆಂತದಕ್ಕೆ ಅಂತ ಕೇಳೋದು. ಇದು ನಮ್ಮ ಒಂದು ಮನಸ್ಸಿನ ಸಂತೋಷಕ್ಕೆ ಬೇಕಾಗಿ ಮಾಯಾ ಸಂತೋಷ ಇದೆ. ಈ ಮಾಯಾ ಸಂತೋಷವನ್ನು ಬಿಟ್ಟು ತನ್ನ ಸಂತೋಷವನ್ನು ತನ್ನ ಒಳಗೆ ನೋಡಿಕೊಳ್ಳುವಾಗ, ತನ್ನ ಆನಂದವನ್ನು ತನ್ನ ಒಳಗೆ ನೋಡಿಕೊಳ್ಳುವಾಗ, ಪಂಡರಪುರ ಎಲ್ಲ ಸಕಲ ಜ್ಞಾನಿಗಳು, ಸಕಲ ಯೋಗಿಗಳು ಎಲ್ಲವೂ ನಾವಿರುವಲ್ಲೇ ಇರ್ತಾರೆ. ಎಲ್ಲವೂ ಜ್ಞಾನವೂ ಅಲ್ಲೇ ಇರುವುದು ಅಲ್ವಾ? ಆದ್ರೆ ಅದು ಬೇಕು. ಹೊರಗೆ ಹೋಗಿಕೊಂಡು ಬಂದುಕೊಂಡು ವಿಷಯ ತಿಳಿದುಕೊಂಡಲ್ಲಿ ಇರಬೇಕು. ತಿಳಿತಾ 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 ಹೋಗ್ತಾ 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 ಒಂದು ಕಡೆ ಸ್ಟಾಪ್ ಆಗ್ತದೆ ಅಂತ ಹೇಳುದು. ಆಯ್ತು, ಸ್ಟಾಪ್ ಆಗಬೇಕು ಅಂತ ಹೇಳುದು, ಓಡುದಲ್ಲ ಅಂತ ಹೇಳುದು.
ಅದಕ್ಕೆ ಗುರುಗಳೇ, ನಿಮ್ ಪಾದದ ಹತ್ರ ಬಂದಿರೋದು.
ಹೌದು, ಸಂತೋಷ ಆಯ್ತು ನೀವು ಬಂದದ್ದು. ವೀರಬ್ರಹ್ಮೇಂದ್ರಲ್ಲಿ ಒಂದು ನನಗೊಂದು ಶಿಷ್ಯರಾಗಿ ಇದ್ದುಕೊಂಡು ಎಲ್ಲ ಕಡೆ ಕರ್ಕೊಂಡು ಹೋಗಿದ್ದಾರೆ ಸಡನ್ ಆಗಿ. ನಮಗೆ ಗೊತ್ತೇ ಇಲ್ಲ, ನಾವು ಅಲ್ಲಿ ಹೋಗಿದ್ದೇವೆ ವೀರಬ್ರಹ್ಮೇಂದ್ರ.
ಎಲ್ಲ
ಅಲ್ಲಿ ಹೋದಾಗ ಅಲ್ಲಿ ದಿಢೀರ್ ಅಂತೇಳಿ Thiruchitrambalam Guruve Sharanam ಅಂತ ಹೇಳ್ತಾರೆ. ಯಾರಪ್ಪ ಇದು? ಇಲ್ಲಿ ನಮ್ಮನ್ನು ಪರಿಚಯಿಸುವವರು ಯಾರು ಇವರು?
ಎಲ್ಲ ಭಗವಂತನ ಲೀಲೆ.
ನಮಗೆ ಗೊತ್ತಿಲ್ಲ ಅಲ್ಲಿ ಸಿಸ್ಟಮ್ ಹೇಗೆ ಏನು ಅಂತ. ಮೊದಲ ಸಲ ಹೋಗುದು. ಸರಿಯಪ್ಪ, ಎಲ್ಲರಿಗೂ ಗೊತ್ತುಂಟು, ಅಲ್ಲೆಲ್ಲ ಕರ್ಕೊಂಡು ಹೋಗಿ, ಇಲ್ಲಿ ಎಲ್ಲೆಲ್ಲ ಹೋಗ್ಬೇಕಾಗೆಲ್ಲ ಕರ್ಕೊಂಡು ಹೋಗಿ ಎಲ್ಲ ತೋರಿಸು ಅಂತ ಹೇಳಿದ್ರು. ಹಾಗೆ ಅಲ್ಲಿಂದ ಎಂಟ್ರೆನ್ಸ್ ಇಂದ ಸಿಕ್ಕಿದವರು ಕೊನೆಗೆ ನಾನು ಬರುವಲ್ಲಿವರೆಗೆ, ಗಾಡಿ ಹತ್ತುವಲ್ಲಿವರೆಗೆ ನನ್ನ ಜೊತೆಗೆ ಇದ್ರು. ಹ ಆವತ್ತು ಹೇಳಿದೆ, ಎಂತ ಮಾಡ್ತಾ ಇದ್ದೀಯಾ ಅಂತ ಹೇಳಿ. ಈ ಯಾತ್ರೆ ಹೊರಟಿದ್ದೀನಿ ಅಂತ ಹೇಳಿ. ಸರಿ, ಎಲ್ಲ ಯಾತ್ರೆ ಎಲ್ಲ ಮುಗಿಸಿ ಸಂತೋಷವಾಗಿ ನಿಂಗೆ ಯಾವಾಗ ಅನಿಸ್ತದೆ ಆಗ ಬಾ ಅಂತೇಳಿ. ಆಗ ಈಗ ಬಂದು ಮುಟ್ಟಿದ್ದಾರೆ. ನಿಮ್ಮ ಹೆಸರು ಅಂತ ಹೇಳಿದ್ರು?
ನನ್ನ ಹೆಸರು ಆನಂದ ಅಂತ.
ಆನಂದ, ಆನಂದ, ಹಾ, ಆನಂದ, ಆನಂದ ಪರಮಾನಂದ. ಹಾಗೆ ಪರಮಾನಂದ ಆಗ್ಬೇಕು. ಆನಂದ ಹೋಗಿ ಪರಮಾನಂದ ಆಗ್ಬೇಕು. ಆನಂದ ಸಿಗ್ತದೆ, ಪರಮಾನಂದ ತನ್ನ ಒಳಗೆ ಸಿಗುವುದು ಅಲ್ವಾ? ಆನಂದ ಎಂಬುದು ತನ್ನ ಒಳಗೆ ಉದಯ ಆದ್ರೆ ಪರಮಾನಂದ ಎಂಬುವ ಸ್ಥಿತಿಯನ್ನು ನಾವು ತಲುಪುತ್ತೇವೆ ಅಂತ ಹೇಳೋದು. ಅದು ಹೊರಗೆಯಿಂದ ಸಿಗುವುದಿಲ್ಲ ಆನಂದ. ಆನಂದ ಒಳಗಿಂದ ಸಿಗುವುದು. ಅರ್ಥ ಆಯ್ತಲ್ವ? ಆನಂದ ಅಂದ್ರೆ ಏನು ಗೊತ್ತುಂಟ? ಆತ್ಮಜ್ಯೋತಿ ಅಂತೇಳಿ ಅರ್ಥ. ಆನಂದ ಅಂತೇಳಿ. ಅದು ನಂದಾದೀಪದಾಗಿ ಅದು ಉರಿತಾನೇ ಇರುವುದು, ಆನಂದವಾಗಿರುವುದು. ತನಗೆ ಬೇಕಾಗಿ ಬದುಕುವುದಿಲ್ಲ, ಇನ್ನೊಬ್ಬರಿಗೆ ಬೇಕಾಗಿ ಬದುಕು ಆನಂದ ಅಂತೇಳಿ ಅಲ್ವಾ? ಜ್ಯೋತಿ ಯಾವತ್ತಿದ್ರೂ ತನಗೆ ಬೇಕಾಗಿಲ್ಲ, ಅದು ಇನ್ನೊಬ್ಬರಿಗೆ ಬೇಕಾಗಿ ತನ್ನ ಬೆಳಕು ಕೊಡುವುದು. ಹಾಗೆ ಈ ಆನಂದ ಅಂತ ಹೆಸರು ನಾವು ಇನ್ನೊಬ್ಬರಿಗೆ ಬೇಕಾಗಿ ಎಲ್ಲ ಸೇವೆಯನ್ನು ಮಾಡಿ ಎಲ್ಲವನ್ನು ತ್ಯಾಗ ಮಾಡಿ ಕೊನೆಗೆ ಕೊರಗುತ್ತಾ ಇರ್ತಾರೆ. ಅವರಿಗೆ ಆನಂದ ಇರುವುದು. ಆನಂದ ಅಂತ ಹೆಸರಿನವರಿಗೆ.
ಅದು ಸತ್ಯ, ಪ್ರತಿಯೊಬ್ಬರು ಹೇಳುದು. ಅದು ಆನಂದಕ್ಕೆ ಅರ್ಥ ಅದು ಅಂತ ಹೇಳೋದು ನಾನು.
ಸತ್ಯನೇ.
ಆತ್ಮಜ್ಯೋತಿ ಅರ್ಥ ಆಯ್ತಲ್ವಾ? ಹಾಗೆ ಖುಷಿ ಆಯ್ತು. ಬೇರೆ ಅಂತ ಹೇಳೋದಿಲ್ಲ. ಒಳ್ಳೇದಾಗ್ಲಿ. ಇಷ್ಟು ದೂರ ಬಂದಿ ಅಲ್ಲ, ಗೋಪಾಲಪುರದ ಮಣ್ಣು ಖಂಡಿತ ಎಲ್ಲ ಭಕ್ತರಿಗೆ ಒಳ್ಳೇದೇ ಮಾಡ್ತದೆ. ಭಗವಂತ ಎಲ್ಲಿಯೂ ಅಂತಲೇ ಸಿಗುವುದಿಲ್ಲ. ತನ್ನ ಒಳಗೆ ಭಗವಂತನನ್ನು ಇಟ್ಟುಕೊಂಡು ತಾವು ಎಲ್ಲ ಕಡೆ ಹುಡುಕಿ ಏನು ಪ್ರಯೋಜನ? ತನ್ನ ಒಳಗೆ ಹುಡುಕ್ಲಿಕ್ಕೆ ಕಲಿಬೇಕು ಅಂತ ಹೇಳುದು.
ಗುರುಗಳದ್ದು ಎಲ್ಲ ಅವ್ರ ಜೀವನ ಚರಿತ್ರೆ, ಅವ್ರ ಉಪದೇಶಗಳನ್ನೆಲ್ಲ ಕೆಲವೊಂದು ಪುಸ್ತಕಗಳನ್ನ ಓದಿದಾಗ, ಅಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಪುಸ್ತಕಗಳನ್ನು ಓದಿದಾಗ ಅಲ್ಲಿ ಬ್ರಹ್ಮೋಪದೇಶ ಬ್ರಹ್ಮೋಪದೇಶ ಅಂತ ಒಂದು ಇದು ಬಂತು.
ಹಾ,
ಅಂತ ಉಪದೇಶ ಈ ಆತ್ಮಕ್ಕೆ ಸಿಗುತ್ತಾ ಸಿಗುತ್ತಾ ಅಂತ ಭಗವಂತನಿಗೆ ಕೇಳ್ತೀನಿ.
ಖಂಡಿತವಾಗಿ ಬ್ರಹ್ಮೋಪದೇಶ ಎರಡು ರೀತಿಯಲ್ಲಿ ಆಗ್ತದೆ. ಬ್ರಹ್ಮನ ಉಪದೇಶ ಒಂದು ಹೊರಗಿನಿಂದ ಆಗ್ತದೆ ಬ್ರಹ್ಮೋಪದೇಶ, ಗುರುವಿಗಳಿಂದ ಉಪದೇಶ. ಅರ್ಥ ಆಯ್ತಲ್ವಾ? ನಿನ್ನ ಒಳಗಿನ ಕಣ್ಣನ್ನು ತೆರೆಸುವ ಒಂದು ಪ್ರಯತ್ನ ಹೊರಗಿನಿಂದ. ಹಾ, ಇನ್ನೊಂದು ಬ್ರಹ್ಮೋಪದೇಶ ತನ್ನ ಒಳಗಿನಿಂದ ಆಗುದು. ಒಳಗಿನಿಂದ ಬ್ರಹ್ಮೋಪದೇಶ ಆದ್ರೆ ಅದು ಸರಿಯಾದ ಬ್ರಹ್ಮೋಪದೇಶ. ತನ್ನ ಒಳಗೆ ಆಗಬೇಕು. ತನ್ನ ಒಳಗೆ ಇದ್ದಾನೆ ಬ್ರಹ್ಮ, ಅವನು ಹೇಳಬೇಕು. ಬ್ರಹ್ಮ ಅಂದ್ರೆ ಜ್ಞಾನ. ಅವ ಯಾವತ್ತೂ ನಮಗೆ ಹೇಳ್ತಾನೆ ಇರ್ಬೇಕು, ಈ ರೀತಿ ಮಾಡಪ್ಪ, ಈ ರೀತಿ ಮಾಡು, ಈ ರೀತಿ ಹೋಗು, ಈ ದಾರಿಯಲ್ಲಿ ಹೋಗು ಅಂತೇಳಿ ಒಳಗಿನಿಂದ ಒಂದು ಉತ್ತರ ಬರ್ತದಲ್ವ, ಆ ಉತ್ತರ ಸರಿಯಾದ ಉತ್ತರ.
ಭಗವಂತನ ಕೇಳ್ತಾ ಇದ್ದೀನಿ ಗುರುಗಳೇ, ಆ ವಿಶ್ವಶಕ್ತಿನ ಭಗವಂತನ ಕೇಳ್ತಾ ಇದ್ದೀನಿ.
ಹಾ
ಎಲ್ಲಿಂದ ಬಂದೆ ಅಂತ ಕನ್ನಡ ಪಿಕ್ಚರ್ ತೋರಿಸ್ತಾರೆ,
ಹಾ
ಏನ್ ಮಾಡಕ್ ಬಂದಿದ್ದೀನಿ ಅಂತ ಹೇಳ್ತಾ ಇಲ್ಲ. ಆ ಪಿಕ್ಚರ್ ತೋರಿಸ್ತಾರೆ.
ಎಲ್ಲಿಂದ ಬಂದದ್ದು?
ಶಿವನ ಆಸ್ಥಾನ, ಶಿವನ ಆಸ್ಥಾನ,
ಶಿವನ ಆಸ್ಥಾನದಿಂದ ಬಂದರೆ ಏನ್ ಮಾಡ್ಬೇಕು ಅಂತೇಳಿ ಗೊತ್ತಾಗ್ತದಲ್ಲ.
ಅದೇ ಗುರುಗಳೇ. ಅದಕ್ಕೆ ನಮ್ಗೆ
ಈಗ ಶಿವನ ಆಸ್ಥಾನದಿಂದ ಬಂದರೆ ನಾವು ಶಿವನ ಭಕ್ತರು, ಶಿವನ ಸೇವಕರು ಅಂತ ಹೇಳುವಾಗ ಆ ಶಿವ ಏನು ಹೇಳಿದ್ದಾನೆ, ಏನು ಮಾಡಿಸ್ತಾನೆ ಅದನ್ನು ಮಾಡಿಕೊಂಡೇ ಹೋಗುದಲ್ವ. ನಾವು ಒಂದ ಸಲ ಶಿವನ ಆಸ್ಥಾನಪ್ಪ, ನಾವು ಸತ್ಯವಂತರಾಗಿರಬೇಕು, ಆ ನಾವು ನಶ್ವರ ತತ್ವದಲ್ಲಿ ಇರಬೇಕು, ಆ ಸಕಲ ಜೀವರಾಶಿಯನ್ನು ಪ್ರೀತಿಸಬೇಕು ಎಂಬ ವಿಚಾರ ಎಲ್ಲ ಗೊತ್ತಾಗ್ತದೆ ಶಿವನ ಆಸ್ಥಾನದಿಂದ ಬಂದರೆ.
ಅದು ಅದು ಆ ಗುರುಗಳು ಅವತ್ತು ಆತ್ಮಜ್ಞಾನ ಅಂತ ಹೇಳ್ತಾರಲ್ಲ, ಆಶೀರ್ವಾದ ಅದ್ ಕೊಟ್ಟಾದ್ಮೇಲೆ ಎಲ್ಲಾರು ಎಲ್ಲಾದ್ರೂ ನೋಡಿದ್ರು ನಮಸ್ಕಾರ ಮಾಡ್ಬೇಕು, ಎಲ್ಲಾದ್ರೂ ನೋಡಿದ್ರು ಪ್ರೀತಿ ಮಾಡ್ಬೇಕು ಅಂತ ಎಲ್ಲಾದ್ರೂ ಅದು ಆಟೋಮೆಟಿಕ್ ಅದೆಲ್ಲ ಅದಕ್ಕದೇ ನಡೀತೈತೆ.
ಖಂಡಿತವಾಗಿ ಆಧ್ಯಾತ್ಮಿಕ ಅಂತ ಹೇಳಿದ್ರೆ ತನ್ನಿಂದ ತಾನಾಗಿ ನಡೆಯುವಂತ ವಿಚಾರ. ಮನಸ್ಸು ಶುದ್ಧವಾಗಿದ್ದರೆ ಸಾಕು, ಆತ್ಮ ಶುದ್ಧವಾಗಿದ್ದರೆ ಸಾಕು, ಎಲ್ಲ ಜ್ಞಾನವು ತನ್ನಿಂದ ತಾನಾಗಿ ಫಲಿಸ್ತದೆ. ನೀನು ಯಾವ ದೇವರನ್ನು ನೋಡಬೇಕು ಅಂತ ಇಷ್ಟಪಡ್ತೀಯೋ, ನಿನ್ನ ಆತ್ಮ ಶುದ್ಧವಿದ್ದರೆ ಆ ದೇವರು ಯಾವುದೋ ಒಂದು ರೂಪದಲ್ಲಿ ನಿನ್ನ ಕಣ್ಣ ಮುಂದೆ ಬಂದು ಕೂತ್ಕೊಳ್ತಾರೆ. ಕಣ್ಣ ಮುಂದೆ ಬಂದು ಕೂತುಕೊಳ್ಳೋ ಇವರೇ ದೇವರು ಅಂತ ಹೇಳೋ ಜ್ಞಾನ ಬಂದ್ರೆ ಆತ್ಮಜ್ಞಾನ ಆಯ್ತು ಅಂತೇಳಿ ಅರ್ಥ.
ಫಸ್ಟ್ ಫಸ್ಟ್ನೇ ಸಲ ಬಾಳ ಒಂದು ಅವ್ರ ಉಪದೇಶಗಳನ್ನ ಕೇಳ್ಕೊಂಡು ಪಂಢರಪುರ ಪಾದಯಾತ್ರೆ ಹೋದೆ ಗುರುಗಳೇ. ಪಾಂಡುರಂಗನ್ನ ಕಾಣ್ಬೇಕು ಅಂತಾನೆ ಹೋದೆ ಗುರುಗಳೇ.
ಹಾ
ಬಟ್ ಅಲ್ಲಿ ಚಂದ್ರಭಾಗಾ ನದಿ ತಟದಲ್ಲಿ ಮೆಟ್ಲ ಮೇಲೆ ಕೂತ್ಕೊಂಡು ಬಾಳುವಮ್ಮನ್ನೇ ಕೇಳಿದೆ, ನೀವು ಉಪದೇಶ ಕೊಟ್ರಿ, ಎಲ್ಲಾರು ಮಾಡಿದ್ರಿ, ಆ ಪಂಢರಪುರಕ್ಕೆ ಹೋಗಿ ಒಂದು ಯಾತ್ರೆ ಮಾಡ್ಬೇಕು ಪ್ರತಿಯೊಬ್ರು, ನಿಮಗೆ ಒಳ್ಳೇದಾಗುತ್ತೆ, ನಿಮ್ಮಲ್ಲಿ ಭಕ್ತಿ ಇದ್ರೆ ಪಾಂಡುರಂಗ ಕಾಣಿಸ್ತಾನೆ ಅಂತ ಹೇಳಿ ಹೇಳಿದ್ರು.
ಹಾ ಹಾ
ಅದನ್ನ ಮನ್ಸಲ್ಲಿ ಅನ್ಕೊಂಡು ಏನಪ್ಪಾ ಹಿಂಗಾಯ್ತಲ್ಲ ಪಾಂಡುರಂಗ ನೀನ್ ಇದೆಯೇನಪ್ಪಾ ಅಂತಂದೆ. ನಾನು ತಲೆ ಬಗ್ಸ್ಕೊಂಡಿದ್ದೆ ಗುರುಗಳೇ, ನನ್ನ ಸುತ್ತಮುತ್ತ ಎಲ್ಲ ಕುತ್ಕೊಂಡಿದ್ರು ನಮ್ಮರೆಯ. ನಾನು ಅನ್ ಅನ್ಕೊಳ್ಬೇಕಂದ್ರೆ ಒಬ್ಬ ಬಾಲಕ ಬಂದು ನನ್ನನ್ನ ನಾನು ತಲೆ ಬಗ್ಸ್ಕೊಂಡು ಅದೇ ಯೋಚನೆ ಮಾಡ್ಬೇಕಾದ್ರೆ ನನ್ನ ಬಂದ್ಬಿಟ್ಟು ಮೈ ಮುಟ್ಟಿ ಎಬ್ಬಿಸ್ಬಿಟ್ಟ ಗುರುಗಳೇ.
ಹಾ.
ಅವಾಗ ಓ ಪಾಂಡುರಂಗ ಬಂದ್ಬಿಟ್ಟ.
ಖಂಡಿತವಾಗಿ ಸತ್ಯವಾದ ವಿಚಾರ. ಯಾವುದೋ ಒಂದು ರೂಪದಲ್ಲಿ ಬರ್ತಾರೆ, ಆದ್ರೆ ಅದು ಅವರು ಯಾರು ಬಂದದ್ದು ಅಂತೇಳಿ ನಮಗೆ ಅರ್ಥ ಆಗುದಿಲ್ಲ, ಈ ಮಾನವರಿಗೆ ಅರ್ಥ ಆಗುದಿಲ್ಲ.
ಅದು ಅವಾಗ ಇದ್ ಇದ್ದಿದ್ದಾನೆ ನನಗೆ ಮೈಯೆಲ್ಲ ರೋಮಾಂಚನ ಆಗ್ಬಿಡ್ತು ಗುರುಗಳೇ. ಅವಾಗ ಆ ಪಾಂಡುರಂಗನ ದರ್ಶನ ಆಯ್ತು.
ಖಂಡಿತವಾಗಿ ಅದರಿಂದ ನಂಬಿಕೆ. ನೀನು ಅವನನ್ನೇ ಪಾಂಡುರಂಗ ಅಂತ ತಿಳ್ಕೊಂಡ್ರೆ ಅವನೇ ಪಾಂಡುರಂಗ, ಇದು ಎರಡು ಮಾತೇ ಇಲ್ಲ.
ಗುರುಗಳೇ ಸತ್ಯ.
ನೀನು ಎಷ್ಟು ದೃಢವಾಗಿ ಅವನನ್ನು ಪಾಂಡುರಂಗ ಅಂತ ತಿಳಿದುಕೊಂಡಿದ್ದೀಯೋ, ಎಷ್ಟು ದೃಢವಾಗಿ ನಿನ್ನ ಒಳಗಿಟ್ಟುಕೊಂಡಿದ್ದೀಯೋ, ಅಷ್ಟರ ಮಟ್ಟಿಗೆ ಪಾಂಡುರಂಗ ಫಲ ಕೊಡ್ತಾರೆ ಅಂತ ಹೇಳುದು. ಎಲ್ಲ ತೀರ್ಥಯಾತ್ರೆಗೆ ಹೋಗಿ ಎಲ್ಲ ಪುಣ್ಯವನ್ನು ಸಂಪಾದನೆ ಮಾಡಿ ಇಲ್ಲಿಗೆ ಬಂದಿದ್ದೆ.
ನೀವೇ ಹೇಳ್ತಿದ್ರಲ್ಲ ಗುರುಗಳೇ, ಕೋಟಿ ದುಡ್ಡು ಸಂಪಾದನೆ ಮಾಡೋದಲ್ಲ, ಕೋಟಿ ಪುಣ್ಯ ಸಂಪಾದನೆ ಮಾಡ್ಬೇಕು ಅಂತ ನೀವೇ ಪ್ರವಚನ ಹೇಳ್ತಿದ್ರಲ್ಲ ಗುರುಗಳೇ.
ಖಂಡಿತವಾಗಿ ಹಾ ಆ ಖಂಡಿತವಾಗಿಯೂ ಸತ್ಯವಾದ ವಿಚಾರ. ಕೋಟಿ ಕೋಟಿ ದುಡ್ಡು ಸಂಪಾದನೆ ಮಾಡಿ ಏನೂ ಪ್ರಯೋಜನ ಇಲ್ಲ. ಕೋಟಿ ಕೋಟಿ ದುಡ್ಡು ಬಂದ್ರೆ ಅದರದ್ದೇ ಚಿಂತೆ ಆಯ್ತು, ಇದನ್ನೇನು ಮಾಡುದು ಅಂತೇಳಿ, ಇದನ್ನು ಯಾವ ರೀತಿ ಖರ್ಚು ಮಾಡುದು, ಇದನ್ನು ಎಲ್ಲಿ ತೆಗೆದಿಡುದು, ಎಲ್ಲಿ ಸೇಫ್ಟಿ ಮಾಡುದು, ಅವನಿಗೆ ನಿದ್ರೆ ಇಲ್ಲ.
ಹೌದು
ತಲೆ ಬಿಸಿ ಮೇಲೆ ತಲೆ ಬಿಸಿ, ಟೆನ್ಷನ್ ಮೇಲೆ ಟೆನ್ಷನ್. ಹ ಅಲ್ವಾ? ಒಂದೊತ್ತು ಊಟಕ್ಕಿದ್ರೆ ಸಾಕಲ್ವ? ಒಂದು ಮನುಷ್ಯನಿಗೆ ಬದುಕಬೇಕು ಅಂತ ದಿನಕ್ಕೆ ಒಂದೊತ್ತು ಊಟ ಸಾಕು, ಧಾರಾಳವಾಗಿ ಸಾಕು.
ಹೌದು.
ಒಂದೊತ್ತು ಊಟಕ್ಕೊಂದಿದ್ರೆ, ಮಲ್ಕೊಳ್ಳಿಕ್ಕೊಂದು ಸ್ಥಳ ಇದ್ರೆ, ಮಾನ ಮುಚ್ಚಲಿಕ್ಕೊಂದು ವಸ್ತ್ರ ಇದ್ರೆ ಸಾಕು. ಹ ಇಲ್ಲಿ ಯಾರಿಗೆ ಯಾರು ಸ್ವಂತ ಅಲ್ಲ ಅಲ್ಲ, ಎಲ್ಲರನ್ನ ಎಲ್ಲರೂ ಬಿಟ್ಟು ತಾನೆ ಹೋಗ್ಬೇಕು ಒಂದಲ್ಲ ಒಂದು ದಿನ. ಹ ಇಲ್ಲಿ ಯಾರಿಗೆ ಯಾರು ಸ್ವಂತ ಇಲ್ಲ ಅಲ್ಲ. ಇಲ್ಲಿ ನಾವು ಹೇಳುತ್ತಾನೆ ಎಲ್ಲ ನಮಗೆ ಸ್ವಂತ, ನಮಗೆ ಸ್ವಂತ, ನಮ್ಮ ಹೆಂಡತಿ ನಮ್ಮ ಮಕ್ಕಳು ಅಂತೇಳಿ, ಎಲ್ಲ ನಮ್ಮ ಪ್ರಾಪರ್ಟಿ ನಮ್ಮ ಪ್ರಾಪರ್ಟಿ ಅಂತೇಳಿ. ಹ ಸೂಕ್ಷ್ಮವಾಗಿ ಮಾತಾಡ್ಲಿಕ್ಕೆ ಹೋದ್ರೆ ಇಲ್ಲಿ ಏನೂ ಇಲ್ಲ, ಯಾವುದ್ರ ಬಗ್ಗೆ ಚಿಂತೆ ಮಾಡ್ಲಿಕ್ಕಿಲ್ಲ. ಇಲ್ಲಿ ಏನ್ ನಡಿಬೇಕಂತ ನಡೆದಾಗ್ತದೆ, ನಡೀತಾನೆ ಇರ್ತದೆ. ನೀನು ಹುಟ್ಟಿದ್ಯಾ, ಸಾಯುವಲ್ಲಿವರೆಗಿನ ವಿಚಾರ ಫಿಕ್ಸ್ ಆಗಿದೆ, ಹೀಗೇ ಹೋಗ್ಬೇಕು. ಹಾಗೆ ಗುರು ಸೇವೆ ಬಹಳ ಮುಖ್ಯ ನಿನಗೆ. ಒಂದು ಗುರುವಿನ ಸೇವೆಯನ್ನು ಮಾಡುವುದು ನೀನು.
ಓಕೆ.
ಅರ್ಥ ಆಯ್ತಲ್ಲ? ಗುರುವಿನ ಸೇವೆಯನ್ನು ಮಾಡಿ ಆ ಗುರುವಿನಿಂದ ಜ್ಞಾನವನ್ನು ಪಡೆದುಕೊಂಡು ಪ್ರಪಂಚದಾದ್ಯಂತ ಈಗ ಓದಿಯಲ್ಲ ತೀರ್ಥಯಾತ್ರೆ ಎಲ್ಲ, ಪಂಡರಪುರ ಅಲ್ಲಿ ಇಲ್ಲಿ ವೀರಬ್ರಹ್ಮೇಂದ್ರರು ಅಂತ ಎಲ್ಲ ಯಾತ್ರೆ ಹೋದಿಯಲ್ಲ, ಅದೇ ರೀತಿ ಎಲ್ಲರಿಗೂ ಸನ್ಮಾರ್ಗದ ಬಗ್ಗೆ ಬೋಧನೆ ಮಾಡ್ತಾ ಹೋಗು, ಒಳ್ಳೆಯ ವಿಷಯವನ್ನು ಹೇಳ್ತಾ ಹೋಗು.
ಹ್ಮ್.
ಇದೇ ನಿನಗಿರುವ ಸ್ಥಿತಿ. ಮತ್ತೆ ನಿನಗೆ ಈ ಲೌಕಿಕ ಪ್ರಪಂಚದಲ್ಲಿ, ಭೌತಿಕ ಪ್ರಪಂಚದಲ್ಲಿ ಕೆಲಸ ಎಲ್ಲ ಮಾಡಿ ಸಂಪಾದನೆ ಮಾಡಿ ಜೀವನ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಇದೆ. ಯಾಕೆ ನಿನ್ನ ಮನಸ್ಥಿತಿ ತುಂಬಾ ದೂರ ಹೋಗಿದೆ ಈ ಪ್ರಪಂಚದಿಂದ. ನಿನ್ನ ಬಗ್ಗೆ ನಿನಗೇ ಅರಿವಿಲ್ಲದಂಥ ಸ್ಥಿತಿಯಾಗಿದೆ. ಇದೊಂದು ನಶೆಯಾಗಿದೆ. ಅರ್ಥ ಆಯ್ತಾ? ಆ ನಶೆ ಪವಿತ್ರವಾಗಲಿ ಅಂತ ಹೇಳುತ್ತಾರೆ. ಎಲ್ಲವೂ ನಶೆಯೇ ಪ್ರಪಂಚದಲ್ಲಿ, ಪ್ರತಿಯೊಂದು ನಶೆ. ಈ ಪ್ರಪಂಚದಲ್ಲಿ ನಶೆ ಎಂಬುದಿಲ್ಲದ್ರೆ ಮನುಷ್ಯನಿಂದ ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಶೆ ಅಂದ್ರೆ ಖಾಲಿ ಭಂಗಿ ಹಿಡಿದ ನಶೆ ಅಂತ ಅಲ್ಲ, ಡ್ರಿಂಕ್ಸ್ ಮಾಡೋದು ನಶೆ ಅಂತ ಅಲ್ಲ, ಪ್ರತಿಯೊಂದು ವಿಚಾರವೂ ನಶೆ ಅಂತ ಹೇಳುದು ಈ ಪ್ರಪಂಚದಲ್ಲಿ. ಒಂದು ಊಟ ಮಾಡೋದು ನಶೆ, ಟೀ ಕುಡಿಯುವುದು ನಶೆ, ಒಂದು ಸಿನಿಮಾ ನೋಡುವುದು ನಶೆ, ಒಬ್ಬರ ಹತ್ರ ಮನಸ್ಸು ಬಿಚ್ಚಿ ಮಾತಾಡುವುದು ನಶೆ, ಎಲ್ಲವೂ ನಶೆ. ನಶೆ ಇಲ್ಲದಿದ್ರೆ ಈ ಪ್ರಪಂಚ ಇಲ್ಲ ಅಂತ ಹೇಳುದು. ಹಾಗೆ ಅಂತ ಒಂದು ಸ್ಥಿತಿಯಲ್ಲಿ ನೀನು ಇದ್ದಿ. ಆದ ಕಾರಣ ಹೇಳುದು, ಒಂದು ಗುರುವಿನ ಸೇವೆ ಬಹಳ ಮುಖ್ಯ. ನಿನ್ನ ಅಂತರಾತ್ಮದ ಗುರು ಆಗಬೇಕು. ಅಂತರಾತ್ಮದಲ್ಲಿ ನೀನು ಯಾವ ಗುರುವಿಗೆ ಸ್ಥಳ ಕೊಟ್ಟಿದ್ದೀಯೋ, ಯಾವ ಗುರುವಿಗೆ ಒಂದು ಸಿಂಹಾಸನವನ್ನು ಕೊಟ್ಟಿದ್ದೀಯೋ, ಆ ಗುರುವಿನ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊ. ಖಂಡಿತವಾಗಿ ನಿನ್ನ ಜೀವನದಲ್ಲಿ ಅನೇಕ ರೀತಿಯ ಅನೇಕ ಅನೇಕ ರೀತಿಯ ವಿಷಯಗಳು ನಡೆಯಲಿಕ್ಕೆ ಅಂತ ಹೇಳುದು. ನಿನ್ನ ಮುಖಲಕ್ಷಣ, ನೀನಿರುವ ಸ್ಥಿತಿ ಎಲ್ಲ ಈ ರೀತಿ ಉಂಟು ಅಂತ ಹೇಳುದು. ಆಯ್ತಾ? ಶುಭವಾಗಲಿ ನಿನಗೆ, ಅಷ್ಟೇ ಹೇಳುದು. ಇಷ್ಟು ಕ್ಷೇತ್ರಕ್ಕೆ ಹೋಗಿ ಬಂದಿದ್ಯಲ್ಲ, ಇಷ್ಟು ಸಮಾಧಿ ದರ್ಶನ ಮಾಡಿದ್ಯಲ್ಲ, ಇಷ್ಟು ಗುರುಗಳ ಸಮಾಧಿ ದರ್ಶನ ಮಾಡಿ ಒಂದು ದಿನ ಎರಡು ದಿನ ಜನ ಸೇವೆ ಮಾಡಿದ್ಯಲ್ಲ, ಇದು ಖಂಡಿತವಾಗಿ ನಿಮಗೆ ಒಳಿತನ್ನೇ ಉಂಟು ಮಾಡ್ತದೆ. ಖಂಡಿತವಾಗಿ ಒಳಿತನ್ನೇ ಉಂಟು ಮಾಡ್ತದೆ ಅಂತ ಹೇಳಿ. ಒಳ್ಳೆಯದನ್ನೇ ಕೊಡ್ತದೆ, ಒಳ್ಳೆ ಜ್ಞಾನವನ್ನೇ ಕೊಡ್ತದೆ. ಮನಸ್ಸನ್ನು ಸ್ವಲ್ಪ ಹಿಡಿತದಲ್ಲಿ ಇಟ್ಟುಕೊಳ್ಬೇಕಷ್ಟೇ. ಮನಸ್ಸನ್ನು ಓಡ್ಲಿಕ್ಕೆ ಬಿಡಬಾರ್ದು. ಮನಸ್ಸನ್ನು ಓಡ್ಲಿಕ್ಕೆ ಬಿಟ್ಟರೆ ಅದು ಎಲ್ಲಿ ಓಡ್ತದೆ, ಹೇಗೆ ಓಡ್ತದೆ ಅಂತ ಗೊತ್ತಿಲ್ಲ. ಹ್ಮ್.
ಗುರುಗಳು ಇದು ಚರಿತ್ರೆ ಪುಸ್ತಕದಲ್ಲಿ ಓದಬೇಕಾದ್ರೆ ಆ, ಇದನ್ನೆಲ್ಲ ಸಾಧನೆ ಮಾಡ್ಬೇಕು ಅಂದ್ರೆ ಏಕಾಂತ ಇರಬೇಕು ಅಂತ ಎಲ್ಲ ಇರುತ್ತೆ. ಇವಾಗ ನಾವು ಮನೆಗಿದ್ದಾಗ ಏನಾಗುತ್ತೆ ಗುರುಗಳೇ, ಇವಾಗ ನಮ್ಮ ಆಲೋಚನೆಗಳು ನಮ್ಮ ಯೋಚನೆ ಎಲ್ಲ ಭಗವಂತನ ಹತ್ರನೇ ಇರುತ್ತೆ. ನಮ್ಮ ಸುತ್ತಲೂ ಭಗವಂತ ಇದ್ದಾನೆ ಭಗವಂತ ಇದ್ದಾನೆ ಅಂತ ಇರ್ತೀವಿ. ಬಟ್ ಅವ್ರ ಲೌಕಿಕ ಜೀವನದಲ್ಲಿ ನಮ್ಮನ್ನ ಆಗಲ್ಲ ಆಗಲ್ಲ ಬಂದು ನಾವು ಸುಮ್ಮನೆ ಇರಕ್ಕೆ ಬಿಡಲ್ಲ.
ಸರ್.
ಖಂಡಿತವಾಗಿ ಅದೇ ಸತ್ಯ, ಅದೇ ಸತ್ಯ. ಅದರ ನಡುವೆ ಈಜಿಕೊಂಡು ಹೋಗ್ಬೇಕು ಅಂತ ಹೇಳುದು. ನಮ್ಮ ಸುತ್ತಮುತ್ತಲಿರುವವರು ನಮ್ಮನ್ನ ಆ ಕಡೆ ದಡ ಸೇರ್ಲಿಕ್ಕೆ ಬಿಡುವುದೇ ಇಲ್ಲ. ಅವರು ಎಳೆದುಕೊಂಡು ಈ ಕಡೆ ಆಗ್ತಾನೆ ಇರ್ತಾರೆ. ಅದನ್ನು ಬಹಳ ಬುದ್ಧಿಶಾಲಿತನದಲ್ಲಿ ನಾಜೂಕಾಗಿ ಯಾರ ಮನಸ್ಸು ನೋವಾಗದ ಹಾಗೆ ಆ ದಡವನ್ನು ದಾಟುವುದು ಉಂಟಲ್ವ, ಅದಷ್ಟು ಸುಲಭದ ವಿಚಾರ. ಅದಕ್ಕೆ ಸಾಧನೆ ಅಂತ ಹೇಳೋದು. ಅದು ಮಾಡಬೇಕು ಅಂತ ಆದ್ರೆ ಒಂದು ಗುರುವಿನ ಕೃಪಾ ಕಟಾಕ್ಷ ಬೇಕು, ಅವರೊಂದು ಆಶೀರ್ವಾದ ಇರಬೇಕು, ಕರುಣಾಮಯಿ ಆಶೀರ್ವಾದ ಆಗಿರಬೇಕು. ಅದನ್ನು ದಾಟಬೇಕು ಅಂತ ಆದ್ರೆ ತನ್ನಿಂತಾನಾಗಿ ಆ ದಾರಿಗೆ ಹೋಗುವುದು ಗುರುವಿನ ಕೈ ಬರಬೇಕು. ಈಗ ಈಗಪ್ಪ ನಾನು ಇದ್ದೇನೆ ಬಾ ಅಂತೇಳಿ, ಹಿಡ್ಕೋ ಇದನ್ನು ಅಂತೇಳಿ, ಹಾ ಅಂತ ಮನಸ್ಥಿತಿ ನಿಮ್ಮೊಳಗೆ ಬಂದ್ರೆ ತನ್ನಿಂದ ತಾನಾಗಿ ನೀವು ಹುಡುಕುವ ಗುರು, ನೀವು ಹುಡುಕುವ ದೇವರು, ಅದು ನೀವು ಹುಡುಕುವ ಶಕ್ತಿ ನಿಮ್ಮ ಮುಂದೆ ಬಂದು ನಿಲ್ತದೆ ಅಂತ ಹೇಳುದು. ಇಷ್ಟೇ ಹೇಳಲಿಕ್ಕೆ ಸಾಧ್ಯ. ಒಳ್ಳೇದಾಗಲಿ ನಿಮಗೆ. ಗೋಪಾಲಪುರ ಒಳ್ಳೇದೇ ಮಾಡ್ತದೆ. ಇಲ್ಲಿ ನೆರೆದಿರುವ ಎಷ್ಟು ಭಕ್ತರಿಗೂ ಗೋಪಾಲಪುರ ಒಳ್ಳೇದೇ ಮಾಡ್ತದೆ. ಒಳ್ಳೇದು ಮಾಡ್ತದೆ ಅಂದ್ರೆ ಏನು ಒಳ್ಳೇದು ಮಾಡ್ತದೆ? ಕೋಟ್ಯಾಧಿಪತಿಯನ್ನಾಗಿ ಮಾಡುದಿಲ್ಲ. ಅರ್ಥ ಆಯ್ತಲ್ವಾ? ಒಂದು ಸತ್ಯದ ಸ್ಥಿತಿಯನ್ನು ತಿಳಿಸ್ತದೆ. ಮನುಷ್ಯ ಜನ್ಮ ಅಂದ್ರೆ ಇಷ್ಟೇ ಅಪ್ಪ ಅಂತ ಹೇಳಿ, ಬೇರೆ ಏನಿಲ್ಲ ಇಲ್ಲಿ ಅಂತ ಹೇಳಿ. ನೀವು ಯಾವುದನ್ನೂ ಇಲ್ಲಿ ತಕೊಂಡು ಹೋಗ್ಲಿಕ್ಕಿಲ್ಲ. ಪುನಃ ನೀವು ತಕೊಂಡು ಬರ್ತೀರಿ ನೀವು ಮಾಡಿದ ಒಳ್ಳೇದು ಕೆಟ್ಟದನ್ನು. ನೀವು ಪುನಃ ತಕೊಂಡು ಬರುವಾಗ ನೀವು ಮಾಡಿದ ಒಳ್ಳೇದನ್ನೇ ತಕೊಂಡು ಬನ್ನಿ. ವಿಷಯಗಳು ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಜಯವಾಗಲಿ. Thiruchitrambalam Guruve Sharanam.
Thiruchitrambalam Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.